ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಭುವಿ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಮ್ಮ ರಾಘವೇಂದ್ರ ಗುರುಗಳ ಸಂಪೂರ್ಣವಾದ ಆಶೀರ್ವಾದ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ನಲ್ಲಿ ರಾಘವೇಂದ್ರ ಗುರುಗಳಿಗೆ ಮುಡುಪು ಕಟ್ಟುವುದು ಅಥವಾ ಹರಕೆ ಕಟ್ಟುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮುಡುಪು ಕಟ್ಟುವುದನ್ನು ಒಂಬತ್ತು ದಿನ ಮಾಡಬೇಕು ಸ್ನೇಹಿತರೆ. ಇದನ್ನು ಗುರುವಾರ ದಿನದಂದು ಶುರು ಮಾಡಬೇಕು. ಮುಡುಪು ಕಟ್ಟುವ ಮೊದಲನೆಯ ದಿನ ಅಂದರೆ ಪ್ರತಿನಿತ್ಯ ನೀವು ಹೇಗೆ ಪೂಜೆ ಮಾಡ್ತೀರಾ, ಬೆಳಗ್ಗೆ ಪೂಜೆ ಮಾಡಿ ಈ ಮುಡುಪು ಕಟ್ಟೋದನ್ನು ಸಂಜೆ ಹೊತ್ತಲ್ಲಿ ಮಾಡಬೇಕು. ಸಂಜೆ ಕೂಡ ಪೂಜೆ ಎಲ್ಲ ಮಾಡಿ ಪೂಜೆ ಮಾಡೋದ್ರ ಜೊತೆಗೆ ಫಸ್ಟು ಮುಡುಪು ಕಟ್ಟುವ ಮೊದಲು ಗಣೇಶನಿಗೆ ಹಾಗೂ ಮನೆ ದೇವರಿಗೆ ಪೂಜೆ ಮಾಡಿ ಕೇಳ್ಕೊಳ್ಬೇಕು. ಅಂದರೆ ನೀವು ಯಾವ ಕೆಲಸಕ್ಕಾಗಿ ಈ ಒಂಬತ್ತು ದಿನ ಮುಡುಪು ಕಟ್ತಾ ಇದ್ದೀರಾ ಅದು ಆದಷ್ಟು ಬೇಗ ಆಗಲಿ ಅಂತ ಕೇಳಿಕೊಂಡು ನಂತರ ರಾಯರ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದರ ಮುಂದೆ ಅರಿಶಿಣದ ಬಟ್ಟೆ ಅಥವಾ ಬಿಳಿ ಬಟ್ಟೆನ ಒದ್ದೆ ಮಾಡಿ ಅದಕ್ಕೆ ಅರಿಶಿಣ ಹಚ್ಚಿ ರಾಯರ ಫೋಟೋ ಮುಂದೆ ಒಂದು ತಟ್ಟೆಯ ಮೇಲೆ ಆ ಬಟ್ಟೆಯನ್ನು ಇಟ್ಟು ಅದರಲ್ಲಿ ಐದೈದು ರೂಪಾಯಿದು ಎರಡು ಕಾಯಿನ್ನು, ಒಂದು ರೂಪಾಯಿದು ಒಂದು ಕಾಯಿನ್ನು, ಅಂದರೆ ಹನ್ನೊಂದು ರೂಪಾಯಿ ಅದನ್ನು ಇಟ್ಟು ಅದರ ಮೇಲೆ ಆ ಕಾಯಿನ್ಗೆ ಗಂಧವನ್ನು ಹಚ್ಚಿ ತುಳಸಿಯನ್ನು ಇಡಿ. ನಂತರ ರಾಯರಿಗೆ ಎರಡು ತುಪ್ಪದ ದೀಪವನ್ನು ಹಚ್ಚಬೇಕು. ಪ್ರತಿದಿನ ನೀವು ಮುಡುಪು ಕಟ್ಟುವಾಗ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಿಮ್ಮ ಕಷ್ಟಗಳು ಅಥವಾ ನೀವು ಯಾವ ಕೆಲಸಕ್ಕಾಗಿ ಈ ಒಂಬತ್ತು ದಿನ ಮುಡುಪು ಕಟ್ತಾ ಇದ್ದೀರಾ ಅಂತ ಆ ಕೆಲಸ ಬೇಗ ಆಗಲಿ ಅಂತ ಕೇಳ್ಕೊಳ್ಳಿ. ಮತ್ತು ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂಬತ್ತು ದಿನ ಮುಡುಪು ಕಟ್ಟುವಾಗ ಹೇಳಬೇಕು. ನಂತರ ರಾತ್ರಿ ಮಲಗುವ ಮುಂಚೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆಗೆ ಹೋಗಿ ಆ ಮುಡುಪನ್ನು ಅರಿಶಿಣದ ಬಟ್ಟೆಯಲ್ಲಿ ಗಂಟು ಹಾಕಿ ಮೂರು ಸಲ ನಿಮಗೆ ನೀವುಳಿಸಿ ಅದನ್ನು ದೇವ್ರ ಮನೆಯಲ್ಲೇ ಒಂದು ಕಡೆ ಇಡಿ. ಇದೇ ರೀತಿ ಪ್ರತಿ ಒಂಬತ್ತು ದಿನ ಸಂಜೆ ಮುಡುಪನ್ನು ಕಟ್ಟಿ ರಾತ್ರಿ ಮಲಗುವ ಮುಂಚೆ ಆ ಮುಡುಪನ್ನು ತಗೊಂಡು ಗಂಟು ಹಾಕಿ ನಿಮ್ಮ ತಲೆಗೆ ಮುಟ್ಟಿ ಮೂರು ಸಲ ನೀವುಳಿಸಿ ದೇವ್ರ ಮನೆಯಲ್ಲೇ ಒಂದು ಕಡೆ ಇಡ್ತಾ ಬನ್ನಿ. ಈ ರೀತಿ ಒಂಬತ್ತು ದಿನ ಮುಗಿದ ಮೇಲೆ, ಅಂದರೆ ನೀವು ಗುರುವಾರ ಶುರು ಮಾಡಿದ್ರೆ ನೆಕ್ಸ್ಟು ಶನಿವಾರ ಹತ್ತನೇ ದಿನ ಬರುತ್ತೆ. ಅವತ್ತು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಎಲ್ಲ ಒಂಬತ್ತು ದಿನ ಮುಡುಪು ಕಟ್ಟಿರೋದನ್ನು ಬಟ್ಟೆಯಲ್ಲಿ ಬಿಚ್ಚಿ ಅದನ್ನು ಒಟ್ಟಿಗೆ ಇಟ್ಕೊಳ್ಳಿ. ಇಟ್ಕೊಂಡು ನಿಮ್ಮ ಸುತ್ತಮುತ್ತ ಅಥವಾ ಅಕ್ಕಪಕ್ಕ ಯಾರಾದರೂ ತುಂಬ ಬಡವರಿದ್ದರೆ ಅಥವಾ ಕಷ್ಟದಲ್ಲಿದ್ದವರಿಗೆ, ಕೈಯಲ್ಲಾಗ್ದಲೇ ಇರೋರಿಗೆ ಕೊಡಿ. ಈ ರೀತಿ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ, ರಾಯರ ಅನುಗ್ರಹ ಸಿಗುತ್ತೆ.
ರಾಯರಿಗೆ ಮುಡುಪು ಕಟ್ಟೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ, ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಸ್ನೇಹಿತರೆ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you.